ಹಾಗಾಗಿ ಸನ್ನಿಧಾನ ಪೀಡಿಸುತ್ತದೆ ಕನ್ನಡ ಈ ಭೂಮಿಯ ಈ ನೆಲದ ಪಾವಿತ್ರತೆಯನ್ನು ಮೌಖ್ಯಾ ತಾವು ಬಿಡುವುದಿಲ್ಲ ಇದು ನಾಗರ ಕಂಡ ಹೀಗೆ ಯಾಕಾಯ್ತು ಈ ನಾಗದೋಷದಿಂದಾಗಿಯೂ ಈ ದೇವಿಯ ದೋಷದಿಂದಾಗ್ಯೂ ಈ ಸ್ಥಳದಲ್ಲಿ ಇರತಕ್ಕಂತಹ ದೋಷದಿಂದಾಗಿಯೂ ಇಂತಹ ವೈಷಮ್ಯ ಕಾರಣವಾಗಿದೆ ಕಾರಣವಾಗಿ ಸರಿಪಡಿಸಿಕೊಳ್ಳುವುದನ್ನು ಇದು ಯಾಕಾಗಿ ತಿಳಿಸಿದೆ ತಾವೆಲ್ಲ ಸೇರಿದ್ದೀರಿ ಗಾಳಿಯಲ್ಲಿ ಎಲೆ ಬಿತ್ತು ತಾನು ಹೇಳಲಿಕ್ಕೆ ತೃಪ್ತಿ ಇಲ್ಲ ತನಗೆ ಸ್ವಾಮಿಯ ಆರಾಧನೆಯನ್ನು ಮುಂಚೂಣಿಯಲ್ಲಿ ಇಟ್ಟುಕೊಂಡವರು ಕಷ್ಟ ಸುಖವನ್ನು ಹರಿದೂಪಿಸಿಕೊಂಡು ಹೋಗುತ್ತದೆಯೋ ಅದೇ ರೀತಿಯಾಗಿ ಇಂದಿನ ದಿನ ನೋಡೋಣ ಇರುವ ಅಲ್ಪ ಪ್ರಾಯಶ್ಚಿತ್ತವನ್ನು ಮಾಡಿ ಬರುವಂತಹ ಪ್ರೇರಣೆ ಆಗಲಿ ಎನ್ನುವಂತಹ ಒಂದು ಅವಕಾಶವನ್ನು ಕಲ್ಪಿಸಿದಂತಹ ವಿದ್ವಾನ್ ವಿದ್ವಾನರು ಪ್ರಶ್ನೆಯ ಮೂಲಕವಾಗಿ ಕರೆ ಕರೆದ ತಮ್ಮೆಲ್ಲರ ಪ್ರೀತಿ ಭಕ್ತಿ ಇದೆಲ್ಲ ಮುಂದಿಟ್ಟುಕೊಂಡು ಈ ಕ್ಷೇತ್ರದಲ್ಲಿ ಇಂದಿನ ದಿನ ಈ ಪ್ರಾಯಶ್ಚಿತ್ತ ಮಾಡಿದ್ದೇನೆ ಮಾಡಿರತಕ್ಕಂತಹ ಪ್ರಾಯಶ್ಚಿತ್ತದಿಂದ ಸನ್ನಿಧಾನಕ್ಕೆ ತೃಪ್ತಿಯಾಗಿದೆ ನಾನು ಕೋಪ ಕೊಡುವುದಿಲ್ಲ ಅದು ಸ್ವಲ್ಪ ಭಯಪಡಿಸಬೇಕದು ಅಷ್ಟೇ ಅಲ್ಲದೆ ಇಲ್ಲಿ ಮೂರು ತಲೆಮಾರಿನ ಹಿಂದೆ ತನ್ನದಾದಂತಹ ಸಾನ್ನಿಧ್ಯ ಇತ್ತು ಉತ್ತರ ಹಾಗೂ ದಕ್ಷಿಣ ಭಾಗದಲ್ಲಿ ಎರಡು ಜಲಪ್ರದೇಶ ಇತ್ತು ತನ್ನ ನಾಗರಗಳು ಸಂಚರಿಸಿಕೊಂಡು ಬಂದಂತಹ ಸ್ಥಳ ಮಾತ್ರವಲ್ಲದೆ ದೇವಿಗೆ ಸಂಬಂಧವಾದಂತಹ ಸಾನ್ನಿಧ್ಯ ಹಿಂದೂ ಕೂಡ ನಾಗ ಸಾನ್ನಿಧ್ಯವೂ ದೇವಿಗೆ ಸಂಬಂಧವಾದಂತಹ ಸಾನ್ನಿಧ್ಯ ಇದು ಕನ್ನಿಕೆ ಈ ವೃಕ್ಷದಲ್ಲಿ ಇದೆ ನೋಡ್ರಿ ಹಾಗಾಗಿ ಬರುವಾಗ ಇಲ್ಲಿ ಬರುವಾಗ ತಲೆ ತಗ್ಗಿಸಿಕೊಂಡು ಯಾರು ಬಂದಿದ್ದಾರೆ ಅವರಿಗೆ ಒಳಿತಾಗಿದೆ ಇನ್ನು ಮುಂದಕ್ಕೂ ಕೂಡ ತಾನು ಅನುಗ್ರಹಿಸಿದ್ದೇನೆ ಆದ್ರೆ ಇದಕ್ಕೆಲ್ಲ ಕಾರಣ ತನ್ನದಾದಂತಹ ಇಲ್ಲಿ ಗೋವುಗಳನ್ನು ನೀ ದಟ್ಟ ಅರಣ್ಯವಾಗಿರತಕ್ಕಂತಹ ಅರಣ್ಯ ಇದು ತನ್ನ ಸಂಚಾರವನ್ನು ಮಾಡಿಕೊಂಡು ದೇವಿಯ ಆರಾಧನೆಯನ್ನು ಮಾಡಿಕೊಂಡು ಮೂರು ತಲೆಮಾರಿಗಿಂತಲೂ ಪೂರ್ವದಲ್ಲಿ ಈ ಸ್ಥಳದಲ್ಲಿ ಇದೆಲ್ಲ ಪ್ರಕೃತಿ ವಿಕೋಪವನ್ನು ಮಾಡಿ ಈ ಸ್ಥಳದಿಂದ ಅಭಿವೃದ್ಧಿಯಾಗಿದೆ ಅಂತ ತಾನೇ ಸೂಚಿಸುತ್ತೇನೆ ಮನುಷ್ಯ ಜೀವಿಯಾದವನಿಗೆ ಜ್ಞಾನ ವಿದ್ಯೆ ಬುದ್ಧಿ ಪ್ರಜ್ಞೆ ಕಾಮ ಕ್ರೋಧ ಲೋಪ ಮೋಹ ಮತ ಮತ್ಸರ ಸಾಮಾನ್ಯವಾದರೂ ಕೂಡ ಹತೋಟಿಯಲ್ಲಿ ಇಡ್ಲಿಕ್ಕೆ ಕಲಿಯಬೇಕು ಇದು ಶ್ರಾವಣ ಮಾಸದ ಕಾಲ ಮೊನ್ನೆಯಷ್ಟೇ ವಿಶ್ವದೆಲ್ಲೆಡೆ ನನ್ನ ತಲೆಗೆ ನಾಗರ ಪಂಚಮಿಯ ಅಭಿಷೇಕವನ್ನು ಮಾಡಿ ಇಂದಿನ ದಿನ ಸಂತೋಷದಿಂದ ತಾನು ಬಂದಿದ್ದೇನೆ ಇನ್ನು ಒಂದಕ್ಕೆ ತನ್ನ ಸಂಸ್ಕೃತಿಯನ್ನು ಎಂದು ಅಲುಗಾಡಲಿಕ್ಕೆ ಬಿಡುವುದಿಲ್ಲ ಆದರೆ ದೊಡ್ಡಣ್ಣನೂ ಸಣ್ಣಣ್ಣನೂ ಎಲ್ಲರೂ ಕೂಡ ಸೇರಿಕೊಂಡು ಂತೆ ಕಾಯಿಶ್ಚಿತ್ತವನ್ನು ಮಾಡಿದ್ದೀರಿ ಅನಂತನಿಗೆ ಸಂತೋಷ ಆಯಿತು ನೆನಪಿಟ್ಟುಕೊಳ್ಳಿ ಅನಂತನಿಗೆ ಎರಡು ನಾಲಿಗೆ ನಮ್ಗೆ ಒಂದು ನಾಲಿಗೆ ಅದನ್ನು ಸರಿಯಾಗಿ ಇಟ್ಟುಕೊಳ್ಳು ಐಕ್ಯಮತ ಐಕ್ಯ ಮಾಡಿದಂತಹ ಕೆಲಸ ದೇವರಿಗೆ ಪ್ರೀತಿಯಾಗಿದೆ ಆಗಿದೆ ದೇವರಿಗೆ ಹೇಳುವಂತಹದ್ದು ತಮ್ಮಲ್ಲಿ ಐಕ್ಯಮತ್ಯದ ಕೊರತೆ ಉಂಟು ಐಕ್ಯಮತ್ಯ ಉಂಟಾ ಅಂತ ಕೇಳ್ತಾ ಇದ್ದಾರೆ ನಾನು ಇದೆಯೋ ಉತ್ತರ ಕೊಡ್ಬೇಕು ತನ್ನ ಭಿನ್ನಾಭಿಪ್ರಾಯಗಳು ಇಲ್ಲೇ ಸಂಚಾರ ಮಾಡ್ತಾ ಇದ್ದಾರೆ ತನ್ನ ಎರಡೇ ಕಣ್ಣಲ್ಲ ನಾನು ಬಾಲನ್ನು ಹಿಡಿಯುತ್ತೇನೆ ತಲೆ ಹಿಡಿತೇನೆ ತನ್ನನ್ನು ಭಯಪಟ್ಟು ಆರಾಧನೆ ಮಾಡಿ ಅಂತ ಹೇಳಿ ಭಕ್ತಿಯಿಂದ ಆರಾಧನೆ ಮಾಡಿ ಹನ್ನೆರಡು ವರ್ಷದಿಂದ ಈ ಉದ್ಯಮ ಕ್ಷೇತ್ರದಲ್ಲಿ ಅನೇಕನೇಕ ಮಾನಸಿಕ ಗೊಂದಲಗಳು ಅಸ್ಪಷ್ಟ ತೀರ್ಮಾನಗಳು ದೇವಾಲಯ ಇದ್ದ ಹಾಗೆ ನ್ಯಾಯಾಲಯ ಆಗಬಾರ್ದು ಅನಂತ ಕೊಡುವಂತಹ ವಾಗ್ದ ಕಾಲದಲ್ಲಿ ನನ್ನ ವಿದ್ವಾನರ ಮೂಲಕವಾಗಿ ಪುತ್ರೋತ್ತಮರೆಲ್ಲ ಸೇರಿಕೊಂಡು ತಾತ್ಕಾಲಿಕವಾಗಿ ಒಂದು ಚೂಟಿ ನೋಡಿದ್ರು ತನ್ನ ಇಂದಿನ ದಿನ ಈ ಪ್ರಾಯಶ್ಚಿತ್ತವನ್ನು ಮಾಡಿ ಎಷ್ಟೆಲ್ಲ ತನ್ನ ಚಿತ್ರೋದ್ಯಮದ ಎಲ್ಲ ನಟರು ನಟಿಯರು ಸಹಪಾಠಿಗಳು ನಿರ್ದೇಶಕರು ಅಷ್ಟೇ ಅಲ್ಲದೆ ಅನೇಕ ರೀತಿಯ ಕೈಂಕರ್ಯವನ್ನು ಮಾಡಿಕೊಂಡು ಬರತಕ್ಕಂತಹ ಸಹೋದರಿಗೇಲ್ಲ ತಿಳಿಸಿದ್ರು ಕೂಡ ಬಹುಸಂಖ್ಯೆ ಇಲ್ಲ ಅಲ್ಪಸಂಖ್ಯಾ ಇದು ಸಂಜೆ ಸ್ವಲ್ಪ ಗೊಂದಲ ಆಯಿತು ಅಸಮಾಧಾನ ಆಯಿತು ಆದರೂ ಸಮಸ್ಯೆ ಕರುಿದಾಗ ಕರುವನ್ನು ಕೂಟ ಹಾಕಿ ತಾಲ ಬಿಡು ಅಮೇತಾ ಆಗುತ್ತದೆ ಓನೆಗೆ ಬರಬೇಕ್ಕೆ ಲಿಗೆ ಅಲ್ವಾ ಜನರು ಆದಷ್ಟು ಶಿಕ್ಷಣ ಮಾಡಬಹುದು ಅಸಿ ವಾಪರಕ್ಕೆ ಸರಿ ಆದರೆ ಸಲನೆ ಇದೆ ಹಾಗೆ ಇಂತಾಂತ ಬರೆದಿದೆ ಆದೇವನ ವಿಶೇಷವಾದ ವಿಷಯದ ಬಗ್ಗೆ ತರಾನಲ್ಲ ಮಾರ್ಕ್ ಕ್ಷೇತ್ರಕ್ಕೆ ಹಿಂದೆವರೆಗೂ ವಿಭಾಗದಲ್ಲಿ ಕೂಡ ವೃತ್ತದಲ್ಲಿ ಕೊಟ್ಟು ನಿಮಗೆಲ್ಲ ರಕ್ಷಣೆ ಕೊಟ್ಟಂತಹ ಸಾನ್ನಿಧ್ಯ ಬಿಂಬ ಕೊಟ್ಟು ಆರಾಧನೆ ಮಾಡಿದರೆ ಈ ಕ್ಷೇತ್ರಕ್ಕೆ ಬೇಕಾದಂತಹ ಎಲ್ಲ ಆತ್ಮುದ್ಧತೆಗಳನ್ನು ಸಫಲತೆಯನ್ನು ನಾನು ಕೊಟ್ಟು ಇದು ಮಾಡ್ತೇನೆ ಅಂತ ಹೇಳಿದ ಮುಂದಕ್ಕೆ ತನ್ನ ಈ ನೆಲದ ತನ್ನ ಕನ್ನಡದ ವೈಶಿಷ್ಟ್ಯಪೂರ್ಣವಾಗಿರತಕ್ಕಂತಹ ಪವಿತ್ರತೆಯ ಮಟ್ಟಿ ಬೆಳಗಬೇಕು ಕಾರಣ ಇಲ್ಲಿ ಇಷ್ಟೇದು ವಾಲ್ಮೀಕಿ ಛೇದನ ಮಾಡಿ ಕಟ್ಟಡವನ್ನು ನಿರ್ಮಿಸಿದ್ದಾರೆ ಯಾವುದೇ ವಿಗ್ರಹ ಇಲ್ಲಿ ಸ್ಥಳದಲ್ಲಿ ಇರಲಿಲ್ಲ ಈ ಹಿಂದೆ ಯಾರೆಲ್ಲ ಹಿರಿಯರು ಸೇರ್ತಾ ಇದ್ರೋ ಹಿಂದಿನ ತಲೆಮಾರು ಸೇರ್ತಾ ಇದೆಯೋ ನಾವು ಒಗ್ಗೂಡಿಸ್ಬೇಕು ಒಗ್ಗೂಟು